ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಪ್ರಭುದೇವ್. ಕಾಫಿನಾಡು ಚಿಕ್ಕಮಗಳೂರಲ್ಲಿ ಮಳೆಗಾಲದ ಸಿದ್ಧತೆಗಾಗಿ ಮೆಸ್ಕಾಂ ವಿದ್ಯುತ್ ಕಾಮಗಾರಿಗಳನ್ನ ಕೈಗೊಂಡಿದ್ದು, ಆಲ್ದೂರಿನ ಹಲವು ಗ್ರಾಮಗಳಲ್ಲಿ ಜೂನ್ 7ರಿಂದ ಜೂನ್ 14ರವರೆಗೆ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯವಾಗಲಿದೆ. ಮಲೆನಾಡಿನಲ್ಲಿ ಮಳೆ ಕೊಂಚ ವಿರಾಮ ಪಡೆದಿರುವಂತಹ ಸಂದರ್ಭದಲ್ಲಿ ಮುಂಗಾರಿನಲ್ಲಿ ವಿದ್ಯುತ್ ತೊಂದರೆಗಳನ್ನ ತಡೆಗಟ್ಟೋದಕ್ಕೆ ಈ ಕಾಮಗಾರಿಗಳನ್ನ ಯೋಜಿಸಲಾಗಿದೆ. ನೋಡಿ, ಆಲ್ದೂರು ಉಪವಿಭಾಗದ ಕಂಚಿಕಲ್ಲು ದುರ್ಗದ ಹೊಸ ಫೀಡರ್ ಕಾಮಗಾರಿಯಿಂದಾಗಿ ಜೂನ್ 10ರಂದು ಬೆಳಿಗ್ಗೆ 10ರಿಂದ ಸಂಜೆ 6 ಗಂಟೆವರೆಗೆ ಈ ಸಾರಗೋಡು, ಗುಡ್ಡದೂರು, ಆಲ್ದೂರು ಟೌನು, ಗುಲ್ಲನ್ಪೇಟೆ, ಹಾದಿ, ಕೆರೆಮಕ್ಕಿ, ಶಂಕರ್ ಫಾಲ್ಸ್ ಫೀಡರ್ನಿಂದ ವಿದ್ಯುತ್ ಪಡೆಯುವ ಗ್ರಾಮಗಳಾದ ಹುಯಿಗೆರೆ, ಆಮೇಲೆ ಆಲ್ದೂರು, ಕೆಳಗೂರು, ಸತ್ತಿಹಳ್ಳಿ, ಬಸ್ಕಲ್, ದೊಡ್ಡ ಮಾಗರವಳ್ಳಿ, ಕೂದುವಳ್ಳಿ, ಆಣೂರು, ಬೈಗೂರು, ಬಸರವಳ್ಳಿ, ದೇವದಾನ ಗ್ರಾಮ ಪಂಚಾಯಿತಿಯ ಎಲ್ಲಾ ಗ್ರಾಮಗಳಲ್ಲಿ ಕರೆಂಟ್ ಇರೋದಿಲ್ಲ, ವಿದ್ಯುತ್ ಕಡಿತಗೊಳಿಸಲಾಗುತ್ತೆ. ಇನ್ನು ಸಾರಗೋಡು ಶಾಖೆಯ ಮಾಗುಂಡಿ ಫೀಡರ್ ಲಿಂಕ್ ಲೈನ್ಗೆ ಹುಯಿಗೆರೆ ಗ್ರಾಮ ಪಂಚಾಯಿತಿಗೆ ಪ್ರತ್ಯೇಕ ಮಾರ್ಗ ಎಳೆಯುವ ಕಾಮಗಾರಿಯಿಂದಾಗಿ ಬನ್ನೂರು, ಜಕ್ಕಣಕ್ಕಿ, ಕಾರ್ಕಿ, ಮಾಗುಂಡಿ, ಹಮ್ಮಿ, ಮಹಲ್ಗೋಡು, ಅಂಡವಾಣಿ, ಕರಗಣೆ, ಸಣ್ಣಮನೆ, ಮಾವಿನಕಟ್ಟೆ ಗ್ರಾಮಗಳಲ್ಲಿ ಜೂನ್ 14ರವರೆಗೆ ಬೆಳಿಗ್ಗೆ 10ರಿಂದ ಸಂಜೆ 6 ಗಂಟೆವರೆಗೆ ವಿದ್ಯುತ್ ವ್ಯತ್ಯಯವಾಗಲಿದೆ ಅಂತ ಮೆಸ್ಕಾಂ ಮೂಲಗಳು ತಿಳಿಸಿವೆ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ.